ಟಿಪ್ಪು ಸುಲ್ತಾನ್ ಸಂಘದ ವತಿಯಿಂದ ಈ ಮಹಾಪತ್ರಿಕೆ ದೃಷ್ಟಿಗೆ ಬಂದಿದ್ದಕ್ಕಾಗಿ ನಮಗೆಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ಇದ್ರದೆ ನಿನ್ನೆ ದಿನ ಗಣಪತಿ ವಿಸರ್ಜನೆ ಸಮಯದಲ್ಲಿ ವಸಂತಗೌಡ ಹೆಚ್ಚಿನ ಅನ್ನೋ ಒಬ್ಬ ಅಭಿವೇಕಿ ಅದರ ಟಿಪ್ಪು ಅವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾನೆ ಹಾಗೂ ನಾಳಿಗೆಯನ್ನು ಹರಿಬಿಟ್ಟಿದ್ದಾನೆ ನಾನು ಈ ಮಾಧ್ಯಮದ ಮುಖಾಂತರ ಆ ಅವಿವೇಕಿ ಯತ್ನಾಳಿಗೆ ಹೇಳಲಿಕ್ಕೆ ಬಯಸ್ತೇನೆ ಅವಿವೇಕಿ ನಿನ್ನಂಥ ಹರಕುಬಾಯಿಯವರು ಟಿಪ್ಪು ಸುಲ್ತಾನ್ರವರ ಬಗ್ಗೆ ಮಾತನಾಡಿದರೆ ಟಿಪ್ಪು ಸುಲ್ತಾನ್ರವರ ಶೌರ್ಯ ಅವರ ಧೀರತನ ಮತ್ತು ಅವರ ಹೆಸರಿಗೆ ಕಳಂಕ ಬರಲಿಕ್ಕೆ ಸಾಧ್ಯವಿಲ್ಲ ನೀನೆಲ್ಲ ನಿನ್ನಂಥ ಸಾವಿರಾರು ಜನ ಲಕ್ಷಾಂತರ ಜನ ಟಿಪ್ಪು ಸುಲ್ತಾನ್ ಏನು ಅನ್ನೋದನ್ನು ಅವರ ಸಭೆಯಲ್ಲಿ ಅರಿದಿದ್ದಾರೆ ನಿನ್ನೇ ಕೇವಲ ಹೋದ್ರಾಗ ನೀನು ಬಂಟ್ಬಿಟ್ಟಿದ್ದೀನಿ ರಾಜ್ಯದ ತುಂಬ ಧರ್ಮಗಳ ಮತ್ತೆ ಬೆಂಕಿ ಹಚ್ಚೋದು ಹಾ ಯಾರು ಬೇಕವ್ರಿಗೆ ಹೆಂಗೆ ಬೇಕಂಗ್ ಮಾತಾಡೋದ ನಿನ್ನ ಉದ್ದೇಶ ನಿನ್ನ ಉದ್ದೇಶ ಏನಂದ್ರೆ ಗೊತ್ತಾಗ್ತಾ ಇಲ್ಲ ಯಾಕೆ ಈ ರೀತಿ ಮಾತಾಡ್ತಾ ಇದೀಯೋ ನನ್ನ ಗೊತ್ತಾಗ ಒಂದು ನೀನು ಮೊದಲು ಟಿಪ್ಪು ಸುಲ್ತಾನವ್ರ ಚರಿತ್ರೆಯನ್ನೋ ಓದು ಒಂದ್ಸಾರಿ ಇಲ್ಲಾಂದ್ರೆ ನಿನಗೆ ಎರಡ್ ಸಾವಿರದ ಹನ್ನೆರಡರ ಫೋಟೋ ತೋರಿಸ್ಬೇಕಾಗತ್ತೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಯತ್ನಾಳನ ಒಬ್ಬ ಅವಿವೇಕಿ ಟಿಪ್ಪು ಸುಲ್ತಾನ್ ಅವರ ಜಯಂತಿ ಮಡ್ಯನ ಅವಾಗ ಆ ಜಯಂತಿ ಮಾಡ್ಯಾನ ಈಗ ಏನೈತೆ ಅವ್ರ ಬಿಡ್ ಯಾವ ಯಾವ ರೀತಿ ಬೇಕಾಗ್ಲಿ ಹೇಳ್ಬಂದನ ಅವ್ನಿಂದ ಎಚ್ಚರಿಕೆಯನ್ನು ಕೊಡಾಕ್ ಬಯಸ್ತೀನಿ ನಿಂದ ಕೆಲಸ ಐತೆ ನೀ ಹಂಗ್ ಅದೇನ ಅಣ್ಣ ಹೊಸ ಹೇಳ್ತಾರಲ್ಲ ಲೋಕದ ಡೊಂಗನ್ನ ನೀನೇನು ತೀವಿ ಹಂಗ ಇವ್ ಡೊಂಗ ನಮಗ್ ತಿದ್ದಾಗಂಗಿಲ್ಲ ಆದ್ರೆ ನಾವು ಈ ನಿಮಗ್ ಈಗ ಒಂದು ವಿಷಯ ಹೇಳೋದೇನಂದ್ರ ಟೀಪು ಸುಲ್ತಾನ್ ಅವರ ಶೌರ್ಯ ಅವರ ಧೀರತನ ಈ ದೇಶಕ್ಕಾಗಿ ತನ್ನ ಮಕ್ಕಳನ್ನ ಒತ್ತೆ ಇಟ್ಟಂತ ವೀರ ಯಾರತಿ ಅದು ಆದ್ರೆ ಟೀಪು ಸುಲ್ತಾನ್ ಇದು ಇತಿಹಾಸ ಪುಟದಲ್ಲಿದೆ ಅದೇ ರೀತಿ ಸಂವಿಧಾನದ ಒಂದ್ ನೂರ ಹದಿನಾಲ್ಕನೇ ಪೇಜ್ ನಲ್ಲಿ ಟಿಪು ಸುಲ್ತಾನ್ ರಾವಚಿತ್ರವಿದೆ ಇದನ್ನ ಅವ್ರಿಗೆ ತರಿಸಕ್ಕಾಗುತ್ತಾ ಸಂವಿಧಾನ ಬರೆದ ಸಮಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಟಿಪ್ಪು ಸುಲ್ತಾನ್ ಭಾವಚಿತ್ರವನ್ನು ಭಾವಚಿತ್ರವನ್ನ ಸಂವಿಧಾನದಲ್ಲಿ ಸೇರಿಸಿದ್ದಾರೆ ಯಾತಕ್ಕಾಗಿ ಸೇರಿಸಿದ್ದಾರೆ ಇವನ್ ಹೇಳೋ ಹಾಗೆ ಆಗಿದ್ದರೆ ಸೇರಿಸಕ್ಕೆ ಸಂವಿಧಾನಕ್ಕೆ ಸೇರ್ಲಿಕ್ಕೆ ಆಗ್ತದೆ ಆಗ್ತಿರ್ಲಿಲ್ಲ ಆದ್ದರಿಂದ ಅದು ಅಗಲೇ ಮಗಲಿ ಅದು ಒದರದೊಂದು ನಾಯಿ ಹೊಂದ್ಬಿಡುತ್ತೆ ಏನು ಹೇಳೋದಕ್ಕೆ ವದರ್ ಬೇಡಿದ್ರೆ ಕೆಳಕಿಲ್ಲ ಆದ್ರೆ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ನಾ ಇಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಅದರ ಟಿಪ್ಪು ಸುಲ್ತಾನ್ ಶಹೀದ್ ಇವರ ಅಭಿಮಾನಿಗಳು ಮತ್ತು ಯುವಕರಿಗೆ ನಾ ಕರೆಯನ್ನ ಕೊಡ್ತಾ ಇದ್ದೇನೆ ಇಂದು ಮಧ್ಯಾಹ್ನ ಸರಿಯಾಗಿ ಎರಡೂವರೆ ಗಂಟೆಗೆ ಕಂಠಿ ಸರ್ಕಲ್ದಲ್ಲಿ ಬಸನಗೌಡ ಎತ್ತಾಳನ್ನ ಗಡಿ ಪಾರ್ ಮಾಡಲಿಕ್ಕೆ ಸರ್ಕಾರಕ್ಕೆ ನಾವು ಆದೇಶವನ್ನು ಮಾಡ್ತೇವೆ

ಅದಕ್ಕೆ ಅದ್ಯಾಕೂ ನಾವು ಒಂದು ಹೋರಾಟವನ್ನ ಇನ್ನು ಮಧ್ಯಾಹ್ನ ಸರಿಯಾಗಿ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಗಂಟಿ ಸರ್ಕಲ್ ನಲ್ಲಿ ಇವನ ಗಡಿ ಪಾರ ಮಾಡಲಿಕ್ಕೆ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ ಆದ ಕಾರಣ ಇಂಕಲ್ ನಗರದ ಎಲ್ಲಾ ಯುವಕರು ಟಿಪ್ಪು ಸುಲ್ತಾನ್ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಏನಕ್ಕೆ ಇಂತ ದುಷ್ಟರಿಗೆ ತಕ್ಕ ಪಾಠವನ್ನು ಕಲಿಸಲಿಕ್ಕೆ ನಾನು ಕೈ ಕೊಡ್ತಾ ಇದ್ದೇವೆ ನಿನ್ನೆ ಗಣಪತಿ ವಿಸರ್ಜನೆ ವೇಳೆ ಹರಪುಬಾಯಿ ಅತ್ತಾಳ ಒಂದು ಅಲಾಯಕ ಶಾಸಕ ಅವನಿಗೇನು ಮಾತಾಡೋದು ಏನು ಅನ್ನೋದು ಗೊತ್ತಿಲ್ಲ ಅವನ ಸಭೆ ನೋಡಿ ಪ್ರಮಾಣ ಮಾಡಿ ಶಾಸಕನಾಗ್ಯಾನ ಸಭೆಗಳನ್ನು ಗೌರವಿಸೋದು ಗೊತ್ತಿಲ್ಲ ಅವನಿಗೆ ಬರೀ ಎಲ್ಲರ ಮತ್ತೆ ಜಗಳ ಹಚ್ಚೋದು ಮಾತಾಡೋದು ಈ ಕೆಲಸ ಮತ್ತೆ ಏನು ಬರಂಗಿಲ್ಲ ಆದ ಕಾರಣ ನಾಳೆ ನಾವು ಇವತ್ತಿನ ದಿನ ಮಧ್ಯಾಹ್ನ ಎರಡೂವರೆ ಗಂಟೆಗೆ ನಮ್ಮ ಹಜರ ಟಿಪು ಸುಲ್ತಾನ್ ಕಮಿಟಿ ವತಿಯಿಂದ ಮಧ್ಯಾಹ್ನ ಎರಡೂವರೆ ಗಂಟೆಗೆ ಕಂಡಿ ಸರ್ಕಾರದಲ್ಲಿ ಯತ್ನಾಳಿಗೆ ಗಡಿಪಾರ ಗಡಿಪಾರು ಮಾಡಲು ತಹಸೀಲ್ದಾರ್ಗೆ ಮನೆ ಮಾಡಲು ಕರೆ ಕೊಟ್ಟಿದ್ದೇವೆ ಆದ ಕಾರಣ ಸ್ವಾತಂತ್ರ್ಯ ಹೋರಾಟಗಾರ ಧೀರ ಶೂರ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರ ಇವತ್ತು ಅಭಿಮಾನಿಗಳು ಮತ್ತು ಅವರು ಪ್ರೀತಿಸುವವರು ಸಾಕಷ್ಟು ಇದ್ದಾರೆ ಎಲ್ಲ ಸಮಾಜದಲ್ಲಿ ಇದ್ದಾರೆ ಅವರು ಇತಿಹಾಸ ಓದಿನೇ ಇವತ್ತು ಅವನು ಇತಿಹಾಸ ಓದಿನೇ ಬಂದವನು ఎర్ సరసర్ జయంతి ఆచర్చి మా ఇల్లు పురవెళ మధ్యాహ్న తుస్త ఎలా ఇవతీ ప్రతిభటీ ఎలా బన గడిపడ ఆగ్రహస్ లేనంతి